ಬಹುಶಃ ನಾವು ಹದಿನೈದು ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಈ ಹಾಸನ ಜಿಲ್ಲೆಯಲ್ಲಿ ಕೃಷಿಯನ್ನು ಭಾಳ ಹತ್ತಿರದಿಂದ ಗಮನಿಸ್ತಾ ಆ ಕೃಷಿ ಕ್ಷೇತ್ರದಲ್ಲಿ ನಾವು ಕೂಡ ಒಬ್ಬ ರೈತರಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಹುಶಃ ನಾವು ಪ್ರಾರಂಭದಲ್ಲಿ ಹಾಸನ ಜಿಲ್ಲೆಯಲ್ಲಿ ನಾವು ನೋಡಿದಂಥ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಆಲೂಗಡ್ಡೆಯನ್ನು ಬೆಳೀತಾ ಇರುವಂಥ ಪ್ರದೇಶ ಇದಾಗಿತ್ತು. ಇವತ್ತು ಎಲ್ಲಿ ಹೋದರೂ ಕೂಡ ಒಂದು ಪರ್ಸೆಂಟಷ್ಟು ಆಲೂಗಡ್ಡೆಯನ್ನು ನಾವು ನೋಡಲಿಕ್ಕೆ ಸಿಗ್ತಿಲ್ಲ. ಇದಕ್ಕೆ ಕಾರಣ ಏನು? ಅದು ಅಂಗಮಾರಿ ರೋಗ ಅನ್ನುವಂಥದ್ದು ಏನು ಆಲೂಗಡ್ಡೆಯಲ್ಲಿ ಕಾಣ್ತು, ಅದಾದ ನಂತರ ಮತ್ತೆ ಬೆಳೆ ಪರಿವರ್ತನೆಗಳನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಆಗಲಿಲ್ಲ. ಅದ ಅಷ್ಟೊತ್ತಿಗೆ ಒಂದು ರೈತರಿಗೆ ಆಲೂಗಡ್ಡೆನೇ ಬೆಳೆಯೋದು ಕಷ್ಟ ಅನ್ನುವಂಥ ದಿನಗಳು ಬಂದಂಥ ಸಂದರ್ಭದಲ್ಲಿ ಜೋಳವನ್ನು ಬೆಳಿಬೇಕು ಅನ್ನುವಂಥ ಒಂದು ಕಾಲಘಟ್ಟಕ್ಕೆ ಬಂದ್ವಿ. ಇವತ್ತು ಜೋಳವನ್ನು ಬೆಳೆಯುವಂಥ ರೈತರ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಒಂದು ಎಕರೆಗೆ ನಲವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹತ್ತು ಸಾವಿರ ರೂಪಾಯಿನೂ ತಗೊಳ್ಲಿಕ್ಕೆ ಆಗ್ತಿಲ್ಲ ಅನ್ನುವಂಥದ್ದು ಇವತ್ತು ಎಲ್ಲ ರೈತರು ಕೂಡ ಇದನ್ನು ಹೇಳ್ಕೊಳ್ತಾ ಇದ್ದಾರೆ. ಕಾರಣ ಇವತ್ತು ಜೋಳದ ಬರುವಂಥ ರೋಗಗಳು. ಬಹುಶಃ ನಮಗೆ ಗೊತ್ತಿರೋ ಹಾಗೆ ಯಾವುದೇ ಕೃಷಿಗೆ ಔಷಧಿಯನ್ನು ಹೊಡೆದೇ ಇರುವಂಥ ಒಂದು ಕಾಲ ಇತ್ತು. ಇವತ್ತು ಔಷಧಿ ಹೊಡೆದೇ ಹಂಗೇ ಯಾವ ಬೆಳೆಯನ್ನೂ ತೆಗಿಲಿಕ್ಕಾಗೋದಿಲ್ಲ ಅನ್ನುವಂಥ ಒಂದು ಕಾಲ ಬಂದಿದೆ. ಔಷಧಿ, ಗೊಬ್ಬರ ಮತ್ತು ಇವೆಲ್ಲವನ್ನು ನೋಡ್ತಾ ಇದ್ದರೆ ನಾವು ತಿನ್ನುವಂಥ ಆಹಾರ ಅದು ಪೂರ್ಣ ವಿಷನೇ ಅನ್ನುವಂಥ ಭಾವನೆಗಳು ಇವತ್ತು ಬರ್ತಾ ಇದೆ. ಹಾಗಾದರೆ ನಾವು ಕೃಷಿಯನ್ನು ಹೇಗೆ ಮಾಡ್ಬೋದು? ಅಥವಾ ಕೃಷಿಯನ್ನು ಸಂಪೂರ್ಣವಾಗಿ ಬಿಡ್ಬೋದಾ? ಅಥವಾ ಬಿಟ್ಟರೆ ನಾವು ಏನು ಮುಂದೆ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅನ್ನುವಂಥದ್ದನ್ನು ನಮ್ಮ ರೈತರು ಇವತ್ತು ತುಂಬ ಆಲೋಚನೆಯನ್ನು ಮಾಡಬೇಕಾಗಿದೆ ಮತ್ತು ಸರ್ಕಾರಗಳು ಇದ್ರ ಕಡೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿದೆ. ನಮ್ಮ ರೈತರು ಮಾಡಿದಂಥ ಕ್ಷೇತ್ರಗಳು ಬಹುಶಃ ಸರ್ಕಾರಗಳು ಇವತ್ತು ಮಾಡಲಿಕ್ಕಾಗ್ತಿಲ್ಲ. ರೈತ ಒಬ್ಬ ದೊಡ್ಡ ವಿಜ್ಞಾನಿ, ಅವನು ಮನಸ್ಸು ಮಾಡಿದರೆ ಯಾವ ವಿಜ್ಞಾನಿಗೂ ಕೂಡ ಅವನು ಕಮ್ಮಿ ಇಲ್ಲ. ಯಾಕೆ ಅಂತಂದರೆ ಸಾಂಪ್ರದಾಯಿಕ ಕೃಷಿಯಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅವರ ಅಜ್ಜ ಮುತ್ತಜ್ಜ ಅವರ ತಂದೆಗಳು ಮಾಡಿದಂಥ ಕೃಷಿ ಕ್ಷೇತ್ರದಲ್ಲಿ ಇವತ್ತು ಆಗ್ತಾ ಇರುವಂಥ ಕೃಷಿ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ಕಾಣ್ತಾ ಬಂದಿದ್ದೇವೆ. ನಮಗೆ ಇವತ್ತು ಒಂದು ಕಡೆ ಆಹಾರ ಕೊರತೆ ಅಂತ ನಾವು ಭಾವಿಸ್ಕೊಂಡಿದ್ದರೆ, ಇನ್ನೊಂದು ಕಡೆ ಅತಿ ಹೆಚ್ಚು ಆಹಾರವನ್ನು ನಾವು ಇವತ್ತು ಸಂಗ್ರಹಣೆ ಮಾಡಿಡುವಂಥ ಕಾಲಘಟ್ಟದಲ್ಲಿದ್ದೇವೆ. ಬಹುಶಃ ನಮಗೆ ಅನಿಸ್ತಾ ಇದೆ, ಒಂದು ಕಡೆ ಕೃಷಿಯನ್ನೇ ನಾವು ನಂಬಿಕೊಂಡಿರುವಂಥ ರೈತಾಪಿ ಜೀವನ ಮಾಡೋದಕ್ಕೆ ಆರ್ಥಿಕ ಹಾಕಿದಷ್ಟು ಬಂಡವಾಳ ಬರ್ತಾ ಇಲ್ಲ ಅನ್ನುವಂಥದ್ದು ಒಂದು ಸಮಸ್ಯೆ ಆದರೆ, ಅತಿ ಹೆಚ್ಚು ವಿಷ ಗೊಬ್ಬರವನ್ನು ಹಾಕಿ ಬೆಳೀತಾ ಇರುವಂಥದ್ದು ನಮ್ಮ ಜೀವನದ ಮೇಲೆ ಒಂದು ದೊಡ್ಡ ಪರಿಣಾಮವನ್ನು ಬೀರ್ತಾ ಇದೆ ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಿಕೊಳ್ಬೇಕಾಗಿದೆ. ಇಂಡೈರೆಕ್ಟಾಗಿ ನಾವು ಒಂದು ಸ್ವಲ್ಪ ಯೋಚನೆ ಮಾಡಿದರೆ, ಅವತ್ತಿನ ಕಾಲಘಟ್ಟದಲ್ಲಿ ಯಾವುದೇ ಔಷಧಿ ಗೊಬ್ಬರ ಹಾಕಿದ ಹಾಗೆ ಕಮ್ಮಿ ಖರ್ಚಿನಲ್ಲಿ ಕೃಷಿಯನ್ನು ಮಾಡಿ ನೂರು ವರ್ಷ ಯಾವುದೇ ಕಾಯಿಲೆ ಇಲ್ಲದ ಹಾಗೆ ಬದುಕ್ತಾ ಇರುವಂಥ ಜೀವನವನ್ನು ಮಾಡಿದಂಥ ಎಷ್ಟೋ ಜನಗಳನ್ನು ನಾವು ನೋಡ್ತಾ ಇದ್ವಿ. ಇವತ್ತು ಅದೇ ನಾವು ಖರ್ಚನ್ನು ಹೆಚ್ಚಿಗೆ ಮಾಡಿ ಆದಾಯವನ್ನು ಹೆಚ್ಚಿಗೆ ಮಾಡಲಿಕ್ಕೋಸ್ಕರ ಇರೋ ಎಲ್ಲ ಔಷಧಿ ಗೊಬ್ಬರಗಳನ್ನು ಹಾಕಿ ನಾವು ಅಲ್ಲಿ ತಗೊಂಡು ನಮಗೆ ನಲವತ್ತು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಇವತ್ತು ಹಾರ್ಟ್ ಅಟ್ಯಾಕ್ ಅಂತ ಕಾಯಿಲೆಗಳು ಬರ್ತಾ ಇರುವಂಥದ್ದು, ಅತಿ ಹೆಚ್ಚು ಇವತ್ತು ನಾವು ರೋಗಕ್ಕೆ ತುತ್ತಾಗ್ತಿರುವಂಥ ಸಂದರ್ಭ ನೋಡಿದರೆ ಬಹುಶಃ ಇಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಜಮೀನಲ್ಲಿ ಹೆಚ್ಚಿಗೆ ಆದಾಯ ಮಾಡಿ ಒಂದು ಹಾಸ್ಪಿಟ್ಲಿಗೆ ನಾವು ಒಂದು ವರ್ಷಕ್ಕೆ ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಸ್ಥಿತಿ ಬಂತು ಅಂತಂದರೆ ನಾವು ಆದಾಯ ಮಾಡ್ದಂಗಾಯ್ತೋ ಅಥವಾ ಆದಾಯವನ್ನು ಕಮ್ಮಿ ಮಾಡ್ಕೊಂಡಂಗಾಯ್ತಾ ಅಂತ ಒಂದು ಸಲ ಯೋಚನೆ ಮಾಡಬೇಕಾಗಿದೆ ರೈತರು. ಹಾಗಾಗಿ ನಾವು ಅಂದ್ಕೊಳ್ತೇವೆ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ತಗೊಳ್ಳುವಂಥ ಯೋಜನೆ ಅಥವಾ ಸರ್ಕಾರ ತಗೊಳ್ಳುವಂಥ ಸ್ಕೀಮ್ಗಳು, ಸರ್ಕಾರ ಮಾಡ್ತಾ ಇರುವಂಥ ಕೃಷಿ ಇಲಾಖೆಯ ಕೆಲವು ಯೋಚನೆ ನಿರ್ಧಾರಗಳನ್ನು ನೋಡಿದರೆ ಬಹುಶಃ ಕೃಷಿ ಇಲಾಖೆ ಅನ್ನುವಂಥದ್ದು ಅದು ಅತ್ಯಂತ ಫೇಲ್ಯೂರ್ ಆಗಿದೆ ಇವತ್ತಿನ ದಿನಮಾನಗಳಲ್ಲಿ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಕಾರಣ, ಇವತ್ತು ಕೃಷಿ ಇಲಾಖೆ ಕಂಡುಹಿಡಿತಾ ಇರುವಂಥ ಔಷಧಿ, ಗೊಬ್ಬರ ಅಥವಾ ಅವರು ಕಾಯಿಲೆಗಳನ್ನು ಏನು ಕಂಡುಹಿಡಿತಾರೆ, ನಮ್ಮ ಕೃಷಿಯಲ್ಲಿ ಪ್ರತಿ ಕ್ಷಣ ಪ್ರತಿ ದಿನ ಹೊಸ ಹೊಸದು ಆಗ್ತಾನೆ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ಕೃಷಿ ಇಲಾಖೆಗಳು ಇವತ್ತು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಆಗ್ತಿಲ್ಲ. ಆ ಕಾರಣಕ್ಕೆ ಇವತ್ತು ಅವರು ಕೊಡುವಂಥ ಪರಿಹಾರಕ್ಕಾಗಿ, ಅವರು ಕೊಡುವಂಥ ಯಾವುದೋ ಸಣ್ಣ ಪುಟ್ಟ ಆಶೆಗಳಿಗೆ ರೈತರು ಬಲಿಯಾಗದೆ ತಮ್ಮ ವಾಸ್ತವ ಸಂಗತಿಗಳನ್ನು ಅರ್ಥ ಮಾಡಿಕೊಂಡು ವಾಸ್ತವವಾದಂಥ ಬರುವಂಥ ಬೆಳೆಗಳಿಗೆ ಯಾವ ರೋಗಗಳು ಬರ್ತಾಯಿದ್ದಾವೆ, ಯಾವ ರುಜಿನಗಳು ಬರ್ತಾ ಇದ್ದಾವೆ, ಅದಕ್ಕೆ ತಮ್ಮ ಮನೆಯಲ್ಲೇ ಔಷಧಿಗಳನ್ನು ಮಾಡ್ಕೊಳ್ಳೋ ಮುಖಾಂತರ ಕೃಷಿಯನ್ನು ಖುಷಿಯಾಗಿ ಮಾಡುವಂಥ ಕೃಷಿಯನ್ನು ನಾವು ಕ ಸಂಕಷ್ಟದಲ್ಲಿ ಇವತ್ತು ಮಾಡ್ತಾ ಇದ್ದೇವೆ. ಅಂದರೆ ವ್ಯವಸಾಯ ನೀನು ಸಾಯ, ಮನೆ ಮಂದಿ ಎಲ್ಲ ಸಾಯ ಅನ್ನುವಂಥ ಮಾತುಗಳು ಬಹುಶಃ ನಾವು ಕೇಳಿರ್ಬೋದು. ಆದರೆ ಅದನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ವ್ಯವಸಾಯ ನೀನು ಸಹಾಯ, ಮನೆ ಮಂದಿ ಎಲ್ಲ ಸಹಾಯ ಅನ್ನುವಂಥದ್ದು. ಅಂದರೆ ನಾನೂ ಸಹಾಯ ಮಾಡೋದ್ರ ಜೊತೆಯಲ್ಲಿ ನಮ್ಮ ಮನೆಯವರ ಸಹಾಯವನ್ನು ತಗೊಂಡು ನಾನು ಕೃಷಿಯನ್ನು ಖುಷಿಯನ್ನಾಗಿ ಖುಷಿಯಾಗಿ ಕೆಲಸವನ್ನು ಮಾಡ್ತೇನೆ ಅನ್ನುವ ಭಾವನೆಯಲ್ಲಿ ನಾವು ಕೃಷಿಯನ್ನು ಗೌರವಿಸಬೇಕಾಗಿದೆ. ಬಂಧುಗಳೇ, ಈ ದೇಶದಲ್ಲಿ ಸಂಪತ್ತು ಅಂತಂದರೆ ಹಣ, ಆಸ್ತಿ, ಅಧಿಕಾರ ಅನ್ನುವಂಥ ಒಂದು ದೊಡ್ಡ ದುರ್ದೈವ ಸಂಗತಿ ಅಥವಾ ಒಂದು ಅಜ್ಞಾನ ಇವತ್ತು ಜಗತ್ತಿನಲ್ಲಿ ಮೂಡ್ತಾ ಇದೆ. ಈ ಮೂರೇ ನಮಗೆ ಸಂಪತ್ತು, ಈ ಮೂರು ಸಂಪತ್ತು ಬಿಟ್ಟರೆ ನಮಗೆ ಯಾವುದು ಇಲ್ಲ ಅನ್ನುವಂಥ ಭಾವನೆ ಇವತ್ತು ಎಲ್ಲ ವರ್ಗದಲ್ಲಿ ಮೂಡಿ ಬರ್ತಾ ಇದೆ. ಒಂದು ಸತ್ಯವನ್ನು ಅರ್ಥ ಮಾಡಿಕೊಳ್ಳಿ, ಈ ದೇಹ ಬದುಕಿ ಬದುಕಿರುವಂಥದ್ದು ಹಣದಿಂದನೂ ಅಲ್ಲ, ಅಧಿಕಾರದಿಂದನೂ ಅಲ್ಲ, ಸಂಪತ್ತಿಂದನೂ ಅಲ್ಲ. ಈ ದೇಹ ಬದುಕಿರುವಂಥದ್ದು ಅನ್ನದಿಂದ. ಅಂಥ ಅನ್ನನೇ ನನಗೆ ಸಂಪತ್ತು ಅಂತ ಗೊತ್ತಾಗಲಿಲ್ಲ ಅಂತಂದರೆ, ಅಥವಾ ನಾನು ಕುಡಿಯುವ ನೀರಿರ್ಬೋದು, ನಾವು ತಿನ್ನುವ ಆಹಾರ ಇರ್ಬೋದು, ನಾವು ಸೇವಿಸುವ ಗಾಳಿನೇ ಸಂಪತ್ತು ಅಂತ ನಮಗೆ ಅರ್ಥ ಆಗಲಿಲ್ಲ ಅಂತಂದರೆ ಅದಕ್ಕಿಂತ ಏನು ದುರ್ದೈವದ ಸಂಗತಿನ ಬೇರೆ ಯಾವುದೂ ಇಲ್ಲ ಅಂತ ಅಂದ್ಕೊಂಡಿದ್ದೇವೆ. ಅಂಥ ಒಂದು ಜೀವಕ್ಕೆ ಆಧಾರವಾಗಿರುವಂಥ ಅನ್ನ, ನೀರು, ಗಾಳಿ ಇವತ್ತು ಮೂರೂ ಕಲ್ಮಶವಾಗಿದೆ. ಇದಕ್ಕೆ ಕಾರಣ ಯಾರು? ಈ ಕಲ್ಮಶ ಆಗಿರುವಂಥದ್ದನ್ನು ಬದಲಾವಣೆ ಮಾಡುವಂಥವ್ರು ಯಾರು ಅಂತ ಹೇಳಿ ಪ್ರಶ್ನೆ ಹಾಕ್ಕೊಂಡ್ರೆ ಇದಕ್ಕೆ ಉತ್ತರ ಸಿಗುವಂಥದ್ದು ಬಹಳ ಕಷ್ಟ ಆಗಿದೆ. ಒಂದು, ಇವತ್ತು ನಾವು ಜಾಗತಿಕ ಮಟ್ಟ ಅಂತ ಕರಿತೀವಿ, ಅಥವಾ ಬೇರೆ ಬೇರೆ ವಿಧಾನಗಳಲ್ಲಿ ಪಟ್ಟಣಗಳನ್ನು ಅಭಿವೃದ್ಧಿಪಡಿಸೋದ್ರ ಕಡೆ ಇವತ್ತು ನಮ್ಮ ಕೃಷಿ ಭೂಮಿಯನ್ನು ಪೂರ್ಣ ಅದನ್ನು ಮಾರ್ಕೊಳ್ಳುವಂಥ ಸ್ಥಿತಿ ಬಂದಿರುವಂಥದ್ದು. ಇವತ್ತು ಫ್ಯಾಕ್ಟ್ರಿಗಳು ಬೆಳಿಬೇಕು, ಇವತ್ತು ಉದ್ಯೋಗ ಬೆಳಿಬೇಕು ಅಂತ ಹೇಳಿ ಎಲ್ಲ ಕಡೆ ಇಂಡಸ್ಟ್ರಿಯಲ್ ಮಾಡಿಸಿ ಅದರ ಕಲ್ಮಶವನ್ನು ನದಿಗಳಿಗೆ, ನೀರುಗಳ ನೀರಿಗೆ ಬಿಡುವಂಥ, ಕೆರೆಗಳಿಗೆ ಬಿಡುವಂಥ, ಕೆರೆಗಳನ್ನು ಮುಚ್ಚುವಂಥ ಸ್ಥಿತಿಯನ್ನು ಬಂದಿದ್ದು ನೋಡಿದರೆ ನಮ್ಮ ಪ್ರಕೃತಿಯನ್ನು ನಾವು ಸಾಕಷ್ಟು ಈಗಾಗಲೇ ಹಾಳು ಮಾಡಿದ್ದೇವೆ. ಇನ್ನು ಇರುವ ಅಲ್ಪ ಸ್ವಲ್ಪ ಪ್ರಕೃತಿಯನ್ನು ಉಳಿಸಿಕೊಂಡು ನಮ್ಮ ಆರೋಗ್ಯ ಜೀವನಕ್ಕೆ ಏನೇನು ಬೇಕು, ಆರೋಗ್ಯವಾದ ಕೃಷಿ ಹೇಗೆ ಮಾಡಬೇಕು, ಆರೋಗ್ಯವಾದ ಬೆಳೆಗಳನ್ನು ಹೇಗೆ ತೆಗಿಬೇಕು, ನಮ್ಮ ಆಹಾರವನ್ನು ಹೇಗೆ ನಾವು ಆರೋಗ್ಯವಾಗಿ ಉತ್ಪಾದನೆ ಮಾಡಬೇಕು, ಅದರೊಳಗೆ ನಮ್ಮ ಜೀವನವನ್ನು ಹೇಗೆ ಸಂತೋಷವಾಗಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೊಂದಿಷ್ಟು ಯೋಚನೆಯನ್ನು ರೈತರು ಮಾಡಬೇಕಾಗಿದೆ. ಬಂಧುಗಳು, ಬಹುಶಃ ಇನ್ನೊಂದು ಒಳ್ಳೆ ಮಾತನ್ನು ಹೇಳ್ತಾರೆ, ಈ ದೇಹ ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ ಅನ್ನುವಂಥ ಮಾತು ಅದು ಬಹುಶಃ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು ಅನ್ನುವಂಥದ್ದು. ಈ ದೇಹವನ್ನು ಸತ್ತ ತಕ್ಷಣವೇ ತಗೊಂಡೋಗಿ ಮಣ್ಣು ಮಾಡಿ ಮುಚ್ಚಿ ಹಾಕಿ ಅನ್ನುವಂಥದ್ದನ್ನು ನಾವೆಲ್ಲ ಕಡೆ ಕೇಳ್ತೇವೆ. ಈಗ ಮಣ್ಣು ಸಾಯ್ತಾ ಇದೆಯಲ್ಲ, ಅದನ್ನು ಎಲ್ಲಿ ತಗೊಂಡೋಗಿ ಹಾಕೋದು ಅನ್ನುವ ಪ್ರಶ್ನೆಯನ್ನು ಪ್ರತಿಯೊಬ್ಬ ರೈತನು ಹಾಕ್ಕೊಂಡ್ರೂ ಕೂಡ ನಾವು ಆ ಮಣ್ಣಿನ ಮೇಲೆ ಇರೋ ಗೌರವವನ್ನು ತುಂಬ ಕಮ್ಮಿ ಮಾಡಿಕೊಂಡಿದ್ದೇವೆ ಅಂತ ನಮಗನ್ನಿಸುತ್ತೆ. ಬಹುಶಃ ಸುಮ್ಮನೆ ತಮ್ಮ ತಂದೆಯ ಕಾಲದ್ದು, ಅಜ್ಜನ ಕಾಲದ್ದು ಒಂದು ಸ್ವಲ್ಪ ನೆನಪು ಮಾಡಿಕೊಳ್ಳಿ. ಒಂದು ಹೋಗಿ ಭೂಮಿಗೆ ನೆನ್ ರಂಟೆಯನ್ನು ಅಂದರೆ ನೇಗಿಲನ್ನು ಇಟ್ಟರೆ ಅವನು ಕೈ ಮುಗಿದು ಅದಕ್ಕೊಂದು ನಮಸ್ಕಾರ ಮಾಡಿ ಅವನು ನೇಗಿಲನ್ನು ಹೊಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದ. ಇವತ್ತು ಆ ಭಾವನೆ ನಮ್ಮಲ್ಲಿ ಇದೆಯಾ ಅಂತ ಒಂದ್ಸಲ ಕಲ್ಪನೆ ಮಾಡಿಕೊಳ್ಳಿ. ಅದರಲ್ಲಿ ಬೆಳೆದದ್ದನ್ನು ಬೆಳೆಯನ್ನು ಮೊದಲು ರಾಶಿಯನ್ನು ಮಾಡಿ ಅಲ್ಲಿ ಬಂದಂಥ ಎಲ್ಲ ಜಂಗಮರಿಗೆ, ಎಲ್ಲ ಕೆಲಸಗಾರರಿಗೆ, ಮತ್ತೊಬ್ಬರಿಗೆ ಅದನ್ನು ದೇವರಿಗೆ ಅಂತ ಹೇಳಿ ಒಂದು ಕಡೆ ಸಪ್ರೇಟಾಗಿ ತೆಗೆದಿಟ್ಟು ಅಲ್ಲಿ ಇನ್ನೊಂದಿಷ್ಟು ಕಾಳು ಕಡ್ಡಿಗಳನ್ನು ಗುಬ್ಬಿಗಳಿಗೆ, ಪಕ್ಷಿಗಳಿಗೆ ಅಂತ ಹೇಳಿ ಅದನ್ನು ಕೂಡಿಟ್ಟು ಉಳಿದಂಥ ಮನೆಗೆ ತಂದು ಅದನ್ನು ಹಬ್ಬದ ವಾತಾವರಣವನ್ನು ಮಾಡಿ ಊರಿನವರಿಗೆಲ್ಲ ಊಟ ಹಾಕಿ ಆ ರಾಶಿ ಪೂಜೆ ಅಂತ ಮಾಡಿ ಅದನ್ನು ಗೌರವಯುತವಾಗಿ ಇದು ದೇವರ ಕೊಟ್ಟ ಪ್ರಸಾದ ಅಂತ ಹೇಳಿ ಅದನ್ನು ಸ್ವೀಕರಿಸ್ತಾ ಇದ್ದಂಥ ಕಾಲಘಟ್ಟದಲ್ಲಿ ನಾವಿದ್ವಿ. ಆದರೆ ಇವತ್ತು ಆ ಒಂದೇ ಒಂದು ಭಾವನೆ ನಮ್ಮಲ್ಲಿ ಇದೆಯಾ ಅಂತ ಹೇಳಿ ಒಂದು ಸಲ ಯೋಚನೆ ಮಾಡಿ ಬಂಧುಗಳು. ನಾವು ನಾಗರಿಕತೆಯಾಗಿದ್ದೇವೆ, ಮೈತುಂಬ ಬಟ್ಟೆ ಹಾಕ್ಕೊಳ್ತಾ ಇದ್ದೇವೆ, ಪ್ರಪಂಚದ ಎಲ್ಲ ಜ್ಞಾನವನ್ನು ತಿಳ್ಕೊಂಡಿದ್ದೇವೆ ಅಂತ ನಾವು ಅಹಂ ಪಡ್ತಾ ಇದ್ದೇವೆ. ಆದರೆ ಒಂದಿಲ್ಲ, ನಮಗೆ ಸತ್ಯಕ್ಕಿಂತ ಅಸತ್ಯದ ಕಡೆ ಬಹಳ ದೂರ ಸಾಗಿದ್ದೇವೆ ಅಂತ ನಮಗನ್ನಿಸ್ತಾ ಇದೆ. ಹಾಗಾಗಿ ಬಂಧುಗಳೇ, ಹಿಂದೆ ಹಿರಿಯವರು ಏನು ಕೃಷಿಯನ್ನು ಮಾಡ್ತಾ ಇದ್ದರು, ಅವ್ರು ಯಾವುದು ಗೊತ್ತಿಲ್ಲದ ಹಾಗೆ ಅವರ ಅಜ್ಞಾನಿಗಳೇ ಅಂತ ನಾವು ಭಾವಿಸ್ಕೊಳ್ಳೋದಾದರೆ, ಅವರ ಅಜ್ಞಾನದಲ್ಲೇ ಅವರಿದ್ದರು ಅನ್ನೋಂಥ ನಾವು ಭಾವಿಸ್ಕೊಳ್ಳೋದಾದರೆ, ಅವ್ರಿಗೆ ಮೈ ತುಂಬ ಬಟ್ಟೆ ಇರಲಿಲ್ಲ, ಸಣ್ಣ ಸಣ್ಣ ಗುಡಿಸಲಲ್ಲಿದ್ದರು. ಇವತ್ತು ಅವರಿಗೆ ಮೂಲಭೂತ ಸೌಕರ್ಯಗಳಿರಲಿಲ್ಲ, ಆದರೆ ಅವರು ಯಾವ ವಿಜ್ಞಾನಿಗೂ ಕಮ್ಮಿ ಆಗಿರಲಿಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಇವತ್ತು ನಮಗೆಲ್ಲ ಇದ್ದರೂ ಕೂಡ ಇವತ್ತು ನಮ್ಮ ಆರೋಗ್ಯವನ್ನೇ ನಮಗೆ ಕಾಪಾಡಲಿಕ್ಕೆ ಸಾಧ್ಯತೆ ಆಗ್ತಿಲ್ಲ ಅನ್ನುವಂಥ ಸತ್ಯವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಸಾಂಪ್ರದಾಯಿಕ ಕೃಷಿ ಅನ್ನೋದೇನಿದೆ, ಸಾಂಪ್ರದಾಯಿಕ ಕೃಷಿಗೆ ನಾವು ಮತ್ತೆ ಬರಬೇಕಾಗಿದೆ. ನಮಗೆ ಹೇಳ್ಬೋದು ಭಾಳ ಜನ ಸ್ವಾಮೀಜಿಯವರಿಗೆ, ನಮಗೆ ಭೂಮಿಗೆ ಖರ್ಚು ಹಾಕಿದಷ್ಟು ವಾಪಸ್ ಬರ್ತಾ ಇಲ್ಲ, ನಾವು ಕೃಷಿ ಭೂಮಿಯನ್ನು ಬಿಡ್ತಾ ಇದ್ದೇವೆ ಅಥವಾ ಕೃಷಿಯನ್ನೇ ಬಿಡ್ತಾ ಇದ್ದೇವೆ, ನಾವು ಇನ್ಯಾವುದೋ ಒಂದು ಬಿಸ್ನೆಸ್ ಮಾಡ್ತೇವೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಬಂಧುಗಳೇ, ನಾವು ಒಂದನ್ನು ಕಳ್ಕೊಳ್ಬೇಕಾದ್ರೆ, ಒಂದನ್ನು ಸಂಪಾದನೆ ಮಾಡಬೇಕಾದ್ರೆ ಒಂದನ್ನು ಕಳ್ಕೊಳ್ಬೇಕಾಗತ್ತೆ. ಇವತ್ತು ನಮಗೆ ಯಾಕೆ ಹಿಂಗೆ ಅನ್ನಿಸ್ತಾ ಇದೆ ಅಂತಂದರೆ, ಕೃಷಿಗೆ ಹತ್ತು ಲಕ್ಷ ಖರ್ಚು ಮಾಡಿ ಹದಿನೈದು ಲಕ್ಷ ತಗೋದಕ್ಕಿಂತ ನಾವು ಒಂದು ಲಕ್ಷ ಖರ್ಚು ಮಾಡಿ ಐದು ಲಕ್ಷ ತಗೊಳ್ಳುವಂಥದ್ದು ಶ್ರೇಷ್ಠ ಹೌದಲ್ವಂತ ಒಂದು ಸಲ ಯೋಚನೆ ಮಾಡಿ. ನಮ್ಮ ಖರ್ಚನ್ನು ಬಹಳ ಮಾಡಿ ಆದಾಯ ಕಮ್ಮಿ ಮಾಡ್ಕೊಳೋದಕ್ಕಿಂತ ಖರ್ಚನ್ನೇ ಕಮ್ಮಿ ಮಾಡಿ ಆದಾಯವನ್ನು ಅದರ ಬದಲಾಗಿ ತಗೊಂಡ್ರೆ ಅದು ಬಹಳ ಚೆನ್ನಾಗಿರುತ್ತೆ ಅನ್ನುವಂಥದ್ದು ನಮ್ಮ ಭಾವನೆ. ಎರಡನೇದಾಗಿ, ಇವತ್ತು ನಮಗೆ ಆಸೆಗಳು ಅತಿಯಾಗಿದೆ. ಇವತ್ತು ನಾನು ಮಾಡುವ ಕೃಷಿ, ಹಿಂದೆ ಕೃಷಿಯಲ್ಲಿ ಬಂದಂಥ ಆಹಾರವನ್ನು ಬರೀ ಹೊಟ್ಟೆಪಾಡಿಗೆ ಅಂತ ಬದುಕ್ತಾಯಿದ್ರು. ಅಂದರೆ ನಾನು ಮನೆಯವರು ಮನ್ ನಮ್ಮ ಕುಟುಂಬ ಚೆನ್ನಾಗಿ ಊಟ ಮಾಡ್ಕೊಂಡಿದ್ರೆ ಸಾಕು ಅನ್ನೋ ಭಾವನೆಯಲ್ಲಿ ಅವ್ರು ಇರ್ತಾಯಿದ್ರು. ಹಾಗಾಗಿ ಅವರ ಶಿ ಜೀವನ ಖುಷಿಯಾಗಿತ್ತು. ಇವತ್ತು ನಮಗೆ ಆ ಕೃಷಿ ಭೂಮಿಯಿಂದ ಲಕ್ಷಾಂತರ ರೂಪಾಯಿ ಆದಾಯ ತಗೊಂಡು ಒಂದು ಸೈಟ್ ಮಾಡಬೇಕು, ಮನೆ ಮಾಡಬೇಕು, ಅದರಿಂದ ಏನೇನೋ ಎಕ್ಸ್ಪೆಕ್ಟೇಷನ್ ತುಂಬ ನಾವು ಬೆಳೆಸ್ಕೊಳ್ತಾ ಇರೋದ್ರಿಂದ ನಮಗೆ ಕೃಷಿಯಲ್ಲಿ ತುಂಬ ನಿರೀಕ್ಷಣೆಯನ್ನು ಇಟ್ಟುಕೊಂಡ್ವಿ. ಆ ನಿರೀಕ್ಷಣೆ ಅತಿಯಾಗಿದ್ದರಿಂದ ಆ ಯಾವುದು ಈಡೇರಲಿಕ್ಕೆ ಸಾಧ್ಯತೆ ಆಗ್ತಿಲ್ಲ ಅನ್ನುವಂಥದ್ದನ್ನು ಸತ್ಯವನ್ನು ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಮ್ಮ ಭೂಮಿ ಇವತ್ತು ಯಾವುದೇ ಆಗಲಿ, ಒಂದು ಎಷ್ಟು ಅದು ನಿರೀಕ್ಷಣೆ ಇದೆಯೋ ಅದರ ಎಷ್ಟು ಶಕ್ತಿ ಇದೆಯೋ ಅದು ಕೊಡುತ್ತೆ. ಅದನ್ನು ಶಕ್ತಿ ಮೀರಿ ಕೊಡು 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 ಅಂತಂದರೆ ಎಲ್ಲಿಂದ ಕೊಡಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕಾಗಿದೆ. ಈ ಕಾಯಿಲೆಗಳು ಇವತ್ತು ಬರಲಿಕ್ಕೆ ಕಾರಣ ಮುಖ್ಯವಾಗಿ ನಾವು ಹಿಂದೆ ಮಾಗಿ ಉಳುಮೆ ಅಂತ ಹೇಳಿ ಮಾಡುವಂಥ ಒಂದು ಪದ್ಧತಿ ಇತ್ತು. ಅಂದರೆ ಬಹುಶಃ ಬೇಸಿಗೆ ಟೈಮಲ್ಲಿ ನಾವು ಅದನ್ನು ಉಳುಮೆಯನ್ನು ಮಾಡಿ ಅದರಲ್ಲಿರುವಂಥ ಎಷ್ಟೋ ಕ್ರಿಮಿಕೀಟಗಳು ಅವು ಸಾಯಬೇಕು ಅನ್ನುವಂಥ ಕಾರಣಕ್ಕೆ ಮೂರು ತಿಂಗಳುಗಳ ಕಾಲ ಅದನ್ನು ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚು ಆ ಭೂಮಿಯನ್ನು ಕಾಯಲಿಕ್ಕೆ ನಾವು ಬಿಡ್ತಾ ಇದ್ವಿ. ಇವತ್ತು ನಾವು ನೀರಾವರಿ ಸೌಲಭ್ಯಗಳಿಗೆ ಬಂದ ನಂತರ ಒಂದೇ ಒಂದು ದಿನವೂ ಕೂಡ ನಾವು ಭೂಮಿಯನ್ನು ಫ್ರೀ ಬಿಡದೆ ನಿರಂತರವಾಗಿ ಬೆಳೆಗಳನ್ನು ಬೆಳೀತಾ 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 ಬಂದ್ವಿ. ಬೆಳೀತಾ ಬಂದ ಹಾಗೆ ಅದಕ್ಕೆ ಕೊಡೋ ಆಹಾರವನ್ನು ನಾವು ಕೊಡ್ತಾ ಇದ್ದೀವಿ ಭೂಮಿಗೆ ಅಂತ ಒಂದು ಕ್ಷಣ ಯೋಚನೆ ಮಾಡಿ. ಇವತ್ತು ನಾವು ಮನುಷ್ಯರು ಇವತ್ತು ನಡೀತಾ ಇದ್ದೀವಿ ನಡೀತಾ ಇದ್ದೀವಿ ಏನು ನಮಗೆ ಎಷ್ಟು ಪೌಷ್ಟಿಕಾಂಶ ಬೇಕು, ಅಷ್ಟು ಪೌಷ್ಟಿಕಾಂಶ ನಮ್ಮಲ್ಲಿ ಇತ್ತು ಅಂತಂದರೆ ನಮಗೆ ಆಯಸ್ಸು ಗೊತ್ತಾಗೋದಿಲ್ಲ ಅಥವಾ ನಾವು ನಡೀಲಿಕ್ಕೆ ಸಾಧ್ಯತೆ ಆಗುತ್ತೆ. ಅದೇ ಥರ ಭೂಮಿ ಇವತ್ತು ತಾನು ಬೆಳೆದು ಕೊಡಬೇಕು, ಶಕ್ತಿಯುತ ಬೆಳಿಬೇಕು, ಹೆಚ್ಚೆಚ್ಚಿಗೆ ಬೆಳಿಬೇಕು ಅಂತಂದರೆ ಅದಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳನ್ನು, ಅದಕ್ಕೆ ಬೇಕಾಗಿರುವಂಥ ಗೊಬ್ಬರಗಳನ್ನು, ಅದಕ್ಕೆ ಬೇಕಾಗಿರುವಂಥ ಶಕ್ತಿಯನ್ನು ನಾವು ಕೊಟ್ಟಿದ್ದೇವೆ ಅಂತ ಒಂದು ಯೋಚನೆ ಮಾಡಿದರೆ ಖಂಡಿತ ಕೊಡ್ತಿಲ್ಲ. ಯಾಕೆ ಅಂತಂದರೆ ಹಿಂದೆ ನಾವು ಕೊಡುವಂಥ ದನ ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಬೇರೆ ಬೇರೆ ಪದ್ಧತಿಗಳೇನಿದ್ದವು, ಇವತ್ತು ಆ ಪದ್ಧತಿ ಒಂದು ಪರ್ಸೆಂಟು ನಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ಭೂಮಿ ಒಂದು ವರ್ಷದಲ್ಲಿ ಒಂದು ಟೈಮ್ ಬೆಳೆಯುವಂಥ ಭೂಮಿಯಲ್ಲಿ ಇವತ್ತು ಮೂರಿಂದ ನಾಲ್ಕು ಟೈಮ್ ಬೆಳೆಯನ್ನು ನಾವು ತೆಗಿತಾ ಇದ್ದೇವೆ. ಅಂದರೆ ನಾಲ್ಕು ಬೆಳೆಯನ್ನು ನಾವು ತೆಗಿತಾ ಇರೋದ್ರಿಂದ ಅದೇ ಭೂಮಿ ಎಷ್ಟು ಅಂತ ಕೊಡಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಒಂದು ಕ್ಷಣ ನಾವು ಯೋಚನೆ ಮಾಡಬೇಕಾಗಿದೆ. ಆ ಕಾರಣಕ್ಕೆ ನಾವು ಭೂಮಿಯನ್ನು ಸ್ವಲ್ಪ ಫ್ರೀ ಬಿಡುವಂಥ, ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಫ್ರೀ ಬಿಟ್ಟು ಅದಕ್ಕೇನೇನು ಅಂಶಗಳು ಬೇಕು, ಆಮೇಲೆ ನಾವು ಬೆಳೆ ಪದ್ಧತಿಯಲ್ಲಿ ಸ್ವಲ್ಪ ಬೇರೆ ಬೇರೆ ಪದ್ಧತಿಗಳನ್ನು ಅನುಸರಿಸಬೇಕು. ಹಿಂದೆ ನಾವು ಭತ್ತ ತಕ್ಕೊಂಡ ತಕ್ಷಣವೇ ಹುರುಳಿನೋ ಅಥವಾ ಉದ್ದು ಹೆಸರನ್ನು ಹಾಕುವಂಥ ಪದ್ಧತಿ ಇತ್ತು. ಅದರಲ್ಲಿರುವಂಥ ಅಂಶಗಳೆಲ್ಲವೂ ಕೂಡ ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗ್ತಾ ಇತ್ತು. ಅನ್ನೋ ಇವತ್ತು ನಾವು ಆ ಥರದ್ದು ಯಾವುದು ಕೂಡ ಇವತ್ತು ಬೆಳೀಲಿಕ್ಕೆ ಸಾಧ್ಯತೆ ಆಗ್ತಾಯಿಲ್ಲ, ಹರಳುಗಳನ್ನು ಬೆಳೀತಾ ಇಲ್ಲ, ಎಲ್ಲ ಕಮರ್ಷಿಯಲ್ ಬೆಳೆಗಳನ್ನೇ ನಾವು ಮಾಡ್ತಾ ಹೊರಟ್ವಿ ಅಂತಂದರೆ ಇವತ್ತು ನಾವು ಭೂಮಿ ಎಷ್ಟು ಅಂತ ಕೊಡಲಿಕ್ಕೆ ಸಾಧ್ಯತೆ ಇದೆ. ಆ ಕಾರಣಕ್ಕೆ ನಮ್ಮ ಒಂದಿಷ್ಟು ಕೃಷಿ ಬದಲಾವಣೆಗಳನ್ನು ಮಾಡಿಕೊಂಡು, ಹಾಗೆ ನಮ್ಮಲ್ಲಿ ಒಂದು ಸ್ವಾರ್ಥ, ಅತಿ ಹೆಚ್ಚು ನಿರೀಕ್ಷಣೆ ಇಲ್ಲದೆ ಎಷ್ಟು ಸಾಧ್ಯನೋ ಅಷ್ಟು ಸಂತೋಷವಾಗಿರೋಣ, ಆರೋಗ್ಯವಾಗಿರೋಣ, ನಮ್ಮದು ಆರೋಗ್ಯವಾದಂಥ ಆಹಾರವನ್ನು ನಾವು ಪಡ್ಕೊಳ್ಳೋಣ ಅನ್ನುವಂಥದ್ದನ್ನು ಮೊದಲು ನಾವು ಯೋಚನೆಯನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಕೃಷಿಯನ್ನು ಖುಷಿಯಾಗಿ ಮಾಡೋದ್ರ ಜೊತೆಯಲ್ಲಿ ನಮ್ಮ ಕೃಷಿಯಲ್ಲಿ ಎಲ್ಲ ಥರದ ಬೆಳೆಗಳನ್ನು, ಅಂದರೆ ಮನೆಗೆ ಬೇಕಾಗಿರುವಂಥ ಎಲ್ಲ ಥರದ ಬೆಳೆಗಳನ್ನು ನಾವು ಬೆಳ್ಕೊಳ್ಳುವಂಥ ಪದ್ಧತಿಯನ್ನು ರೂಢಿಸ್ಕೊಳ್ಳೋದ್ರ ಜೊತೆಯಲ್ಲಿ, ಸೊ ನಾವು ಇವತ್ತು ಏನು ಮಾಡ್ತಾಯಿದ್ದೇವೆ, ಬರೇ ಜೋಳ ಬೆಳೆದು ಜೋಳ ಬೆಳೆದು ಅದನ್ನು ಒಂದು ಪರ್ಸೆಂಟಷ್ಟು ನಾವು ಮನೆಯಲ್ಲಿ ಇಟ್ಟುಕೊಳ್ಳದೆ ಎಲ್ಲವನ್ನು ಕೊಡ್ತೇವೆ. ನಾವು ಮತ್ತೆ ಇನ್ಯಾವುದೋ ಕೆಮಿಕಲ್ ಮಿಕ್ಸ್ ಮಾಡಿರುವಂಥ, ಇನ್ಯಾವುದೋ ಫ್ಯಾಕ್ಟ್ರಿಯಲ್ಲಿ ಇಷ್ಟ ಮಾಡಿದಂಥ ಆ ಹಿಟ್ಟಿಂದ ಹಿಡಿದು ಕಾಳಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಇವತ್ತು ನಾವು ದುಡ್ಡು ಕೊಟ್ಟು ತರುವಂಥ ಪದ್ಧತಿಯನ್ನು ಇಟ್ಕೊಳ್ತಾ ಇದ್ದೇವೆ. ಅಂದರೆ ನನಗೆ ಗೊತ್ತಿದೆ, ನನ್ನ ಭೂಮಿಯಲ್ಲಿ ಬೆಳೆದಿರೋ ಒಳ್ಳೆಯ ಆಹಾರವನ್ನು ನಾನು ಬೇರೆಯವ್ರಿಗೆ ಕೊಟ್ಟು, ನಾನು ಕೆಮಿಕಲ್ ಮಿಕ್ಸು ಆಗಿರುವಂಥ ಮತ್ತು ಇನ್ಯಾರೋ ಬೆಳೆದಿರೋಂಥ ಆಹಾರವನ್ನು ನನ್ನ ಮನೆಗೆ ತಂದು ನಾನು ಬೆ ಊಟ ಮಾಡ್ತಾಯಿದ್ದೇನೆ ಅನ್ನೋದಾದರೆ, ಇದು ಕೂಡ ನಾವು ಬದಲಾವಣೆಗಳನ್ನು ಮಾಡಿಕೊಳ್ಬೇಕಾಗಿದೆ. ಅಟ್ಲೀಸ್ಟ್ ನನ್ನ ಆರೋಗ್ಯಕ್ಕೆ ನಾನು ಗಮನ ಕೊಡಬೇಕು ಅನ್ನೋದಾದರೆ, ನನ್ನ ಮನೆಯಲ್ಲೇ ಬೆಳ್ಕೊಳ್ಳುವಂಥ ಆಹಾರಗಳ ಪದ್ಧತಿಗಳೇನಿತ್ತು ಅಥವಾ ಆಹಾರ ಯಾವ್ಯಾವುದು ನನಗೆ ಬೇಕಾಗಿದೆ ಅದನ್ನು ನಾವು ಬೆಳ್ಕೊಳ್ಬೇಕು ಅನ್ನುವಂಥದ್ದನ್ನು ಫಸ್ಟ್ ಯೋಚನೆಯನ್ನು ನಾವು ಮಾಡಬೇಕು. ಬಹುಶಃ ನಮ್ಮ ಸರ್ಕಾರಗಳು ಇತ್ತೀಚಿನ ದಿನಗಳಲ್ಲಿ ಕೃಷಿ ಇಲಾಖೆ ಅನ್ನುವಂಥದ್ದನ್ನೇ ಮರೆತ ಮರೆತಿರುವಂಥ ಕ್ಷಣಗಳನ್ನು ನಾವು ನೋಡ್ತಾ ಇದ್ದೇವೆ. ಅಲ್ಲಿರುವಂಥವರು ಆಫೀಸರ್ಸ್ ಇರ್ಬೋದು, ಸಚಿವರು ಇರ್ಬೋದು, ಇನ್ಯಾರೋ ಅಧಿಕಾರಿ ವರ್ಗದವರು ಅದರ ಬಗ್ಗೆ ನಾಲೆಡ್ಜ್ ಇಲ್ಲದೆ ಇರುವಂಥವ್ರು. ಸೊ ಜೊತೆಗೆ ಅವರಿಗೆ ಇದ್ರ ಬಗ್ಗೆ ವರ್ಕ್ ಮಾಡೋದಕ್ಕೆ ಟೈಮ್ ಇಲ್ಲ. ಸೊ ಟೈಮ್ ಇಲ್ಲ ಅಂತಂದರೆ ಅವರಿಗೆ ಮೀಟಿಂಗ್ ಮೇಲೆ ಮೀಟಿಂಗು, ಆಮೇಲೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಟ, ಈ ಸಿಬ್ಬಂದಿ ಕೊರತೆ, ಇವೆಲ್ಲವೂ ಕೂಡ ಇವತ್ತು ನಾವು ಇಲಾಖೆಯಲ್ಲಿ ನೋಡ್ತಾ ಇದ್ದೇವೆ. ಹನ್ನೊಂದು ಗಂಟೆಗೆ ಹೋದರೆ ಈಗ ಬರ್ತಾ ಇದ್ದೇನೆ ಅನ್ನೋದು, ಹನ್ನೆರಡು ಗಂಟೆಗೆ ಹೋದರೆ ಟೀ ಕುಡಿಯೋಕ್ಕೆ ಹೋಗಿದ್ದೀನಿ ಅನ್ನೋದು, ಬಹುಶಃ ಒಂದೂವರೆಗೆ ಹೋದರೆ ಊಟಕ್ಕೆ ಹೋಗಿದ್ದೇನೆ ಅನ್ನೋದು, ನಾಲ್ಕು ಗಂಟೆಗೆ ಹೋದರೆ ಮೀಟಿಂಗಲ್ಲಿ ಇದ್ದೇನೆ ಅನ್ನೋದು, ಐದು ಗಂಟೆಗೆ ಹೋದರೆ ನಾಳೆ ಬನ್ನಿ ಅನ್ನುವಂಥ ಪದ್ಧತಿ ಇವತ್ತು ಎಲ್ಲ ಇಲಾಖೆಯಲ್ಲೂ ಕೆಲಸ ಆಗ್ತಾಯಿದೆ. ಸೊ ಈ ಪದ್ಧತಿಯನ್ನು ನಾವು ತಪ್ಪಿಸ್ಬೇಕು ಅಂತಂದರೆ ಸರ್ಕಾರದ ಮೇಲೆ ನಾವು ಹೆಚ್ಚಿಗೆ ಅವಲಂಬಿತ ಆಗಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಇವತ್ತು ಒಂದು ಕಡೆ ನಮಗೆ ಸರ್ಕಾರ ಯೋಜನೆಗಳನ್ನು ಕೊಟ್ಟು ಕೆಡಿಸಿದರೆ, ಇನ್ನೊಂದು ಕಡೆ ಯೋಜನೆಯನ್ನೇ ಕೊಡದೇನೆ ಇವತ್ತು ಕೆಡಿಸುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಬಂಧುಗಳೇ. ಹಾಗಾಗಿ ಕೃಷಿ ಕ್ಷೇತ್ರ ಅನ್ನುವಂಥದ್ದು ಅದ್ಭುತವಾದಂಥ ಕ್ಷೇತ್ರ. ಈ ಜಗತ್ತಿಗೆ ಒಂದು ರೂಪುರೇಷೆಗಳನ್ನು ಕೊಟ್ಟಂಥ, ಈ ಜಗತ್ತು ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ಪ್ರತಿಯೊಂದು ಪ್ರಾಣಿಯನ್ನು ಕೂಡ, ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ ಪ್ರಾಣ ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ ಅಂತ ಹೇಳಿ ನಾನು ಈ ಜಗತ್ತನ್ನು ಏನಾದ್ರು ಬದಲಾವಣೆ ಮಾಡ್ತೇನೆ ಅಂತಂದರೆ ಅದಕ್ಕೆ ಕಾರಣ ಪ್ರಾಣ. ಪ್ರಾಣಕ್ಕೆ ಯಾವುದು ಆತ್ಮ ಅಂತಂದರೆ ಅದಕ್ಕೆ ಶಕ್ತಿ ಯಾವುದಂದರೆ ಅನ್ನ. ಅಂಥ ಅನ್ನದ ಶಕ್ತಿಯಿಂದ ಪ್ರಾಣ ಬದುಕುತ್ತೆ. ಅಂಥ ಪ್ರಾಣದಿಂದ ಈ ಜಗತ್ತಿನಲ್ಲಿ ಬದಲಾವಣೆ ಮಾಡಲಿಕ್ಕೆ ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಅದಕ್ಕೆ ಪ್ರಾಣದ ಅವಶ್ಯಕತೆ ಇದೆ, ದೇಹದ ಅವಶ್ಯಕತೆ ಇದೆ. ಈ ದೇಹವನ್ನು ಬಳಸಿಕೊಂಡು ಅದ್ಭುತವಾದಂಥ ಸಾಧನೆಯನ್ನು ನಾವು ಮಾಡಲಿಕ್ಕೆ ಸಾಧ್ಯತೆ ಇದೆ, ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯತೆ ಇದೆ. ಆಕಸ್ಮಿಕವಾಗಿ ರೈತರು ನೀವೆಲ್ಲ ಯೋಚನೆ ಮಾಡಿ, ನನಗೆ ಕೃಷಿ ಬಿಡ್ತೇನೆ, ನಾವು ಕೃಷಿ ಮಾಡೋದಿಲ್ಲ ಕೃಷಿ ಮಾಡೋದಿಲ್ಲ ಅಂತ ನಾವೆಲ್ಲರೂ ಇದನ್ನೇ ಹೇಳ್ಕೋಂತ ಬಂದ್ವಿ. ಒಂದು ಕಾಲದಲ್ಲಿ ಕೃಷಿಯನ್ನೇ ಬಿಟ್ಟಿವಿ ಅಂತ ಇಟ್ಕೊಳ್ಳಿ. ಆಕಸ್ಮಿಕವಾಗಿ ಎಲ್ಲರೂ ಕೃಷಿಯನ್ನೇ ಬಿಟ್ಟರೆ ಈ ಜಗತ್ತು ಹೇಗೆ ನಾಶ ಆಗಬಹುದು, ಹೇಗೆ ಸರ್ವನಾಶ ಆಗಬಹುದು ಅನ್ನುವಂಥದ್ದನ್ನು ಇವತ್ತು ನೀವು ಯೋಚನೆ ಮಾಡಿ. ನಾವು ಮೊನ್ನೆ ಒಂದು ಹಾಸ್ಪಿಟ್ಲಿಗೆ ಹೋದಂಥ ಸಂದರ್ಭದಲ್ಲಿ ಕೇವಲ ಆಗ ತಾನೇ ಹುಟ್ಟಿದಂಥ ಮಕ್ಕಳಿಗೆ ಒಂದು ವಾರ ಆಗಿದೆ, ಎರಡು ವಾರ ಆಗಿದೆ, ಒಂದು ತಿಂಗಳು ಮಕ್ಕಳನ್ನು I C ಯುಲ್ಲಿ ಮಲಗಿಸಿದ್ರು. ಯಾಕೆಂತ ಕೇಳಿದಂಥ ಸಂದರ್ಭದಲ್ಲಿ ಸುಮಾರು ಮಕ್ಕಳಿಗೆ ಶುಗರ್ ಬಂದಿದೆ, ಸುಮಾರು ಮಕ್ಕಳಿಗೆ ಕ್ಯಾನ್ಸರ್ ಬಂದಿದೆ, ಸುಮಾರು ಮಕ್ಕಳಿಗೆ ರಕ್ತನೇ ಇಲ್ಲ.
ಇದು ಯಾವ ಕಾರಣಕ್ಕಾಗಿ ಆಗ್ತಾಯಿದೆ ಅಂತಂದರೆ, ನಾವೆಲ್ಲ ತಿನ್ನುವ ಆಹಾರ ಅದು ಕಂಪ್ಲೀಟಾಗಿ ಇವತ್ತು ವಿಷ ಆಗಿದೆ. ನೀವು ಯಾವ ಲ್ಯಾಬ್ ತಗೊಂಡು ಟೆಸ್ಟ್ ಮಾಡಿಸಿದರೂ ಕೂಡ ಅದು ತಿನ್ನಲಿಕ್ಕೆ ಯೋಗ್ಯನೇ ಅಲ್ಲ ಅನ್ನುವಂಥದ್ದು ಇವತ್ತು ಬಂದಿದೆ. ಬಹುಶಃ ಇವತ್ತು ನೀರು ಕೂಡ ಯಾವ ಕೆರೆ ನೀರನ್ನು ನಾವು ನೇರವಾಗಿ ಕುಡಿಲಿಕ್ಕೆ ಆಗ್ತಿಲ್ಲ, ಅಥವಾ ನಾವು ಬೋರ್ವೆಲ್ ನೀರು ಉಪಯೋಗಿಸ್ತಾ ಇದ್ದೇವೆ, ಅದು ಮುನ್ನೂರು ನಾನ್ನೂರು ಅಡಿ ನೀರು ಬರ್ತಾ ಇರೋದ್ರಿಂದ ಬಹುಶಃ ಅತಿ ಹೆಚ್ಚು ಕೆಮಿಕಲ್ ಆಗ್ತಾಯಿದೆ ಮತ್ತು ಅದು ಫ್ಲೋರೈಡ್ ಯುಕ್ತ ನೀರನ್ನು ನಾವು ಹೆಚ್ಚಿಗೆ ಕುಡಿತಾ ಇದೆ. ಅದನ್ನು ನಾವು ಫ್ಲೋರೈಡ್ ಬೇಡ, ನೀರು ಕುಡಿಬಾರ್ದು ಅಂತ ಹೇಳಿ ಫಿಲ್ಟ್ರಿಗೆ ಹಾಕಿ ಅಥವಾ ನಾವು ವಾಟರ್ ಪ್ಲಾಂಟಲ್ಲಿ ಅದನ್ನ ಪ್ಯೂರ್ ಮಾಡಿ ನೀರು ಕುಡಿಯೋಕ್ಕೆ ಶುರು ಮಾಡಿದರೆ ಆ ಎಲ್ಲ ನೀರಿನಲ್ಲಿರುವಂಥ ಖನಿಜ ವಸ್ತುಗಳೇನಿದೆ, ಅದರಲ್ಲಿರುವಂಥ ಮೂಲ ಅಂಶಗಳೇನಿದೆ, ಅದನ್ನು ತೆಗೆದು ಆಚೆ ಹಾಕಿರುವಂಥ ನೀರನ್ನು ನಾವು ಕುಡಿತಾ ಇದ್ದೇವೆ. ಅಂದರೆ ನೀರಿನಲ್ಲೂ ಕೂಡ ಇವತ್ತು ಶಕ್ತಿ ಇಲ್ಲ. ಯಾವ ಹಣ್ಣೇ ಆಗಲಿ, ತರಕಾರಿ ಆಗಲಿ, ಯಾವುದರಲ್ಲೂ ಕೂಡ ಮೂಲ ಶಕ್ತಿಗಳು ಇವತ್ತು ಉಳಿತಿ ಇಲ್ಲ. ನಾವೆಲ್ಲವನ್ನು ತೊಳೆದು ಹೇಗೆ ಬಿಳೆ ಅಕ್ಕಿ ಬಿಳೆ ಅಕ್ಕಿ ಅಂತ ಹೇಳಿ ಅಕ್ಕಿಯ ಸತ್ವ ಇಲ್ಲದಂಥ ಅಕ್ಕಿಯಲ್ಲಿ ಅನ್ನ ಮಾಡಿ ಊಟ ಮಾಡ್ತಾ ಇದ್ದವೋ, ಅದೇ ಥರ ಇವತ್ತು ನಮಗೆಲ್ಲ ಕೆಮಿಕಲ್ ವಸ್ತುಗಳೇ ಕೈಗೆ ಸಿಗ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರಿಗೂ ಒಂದು ದುರಾಸೆ ಬಂತು, ನಾನು ದುಡ್ಡು ಮಾಡಬೇಕು, ನಾವು ದುಡ್ಡು ಮಾಡಬೇಕು, ನಾವು ದುಡ್ಡು ಮಾಡಬೇಕು. ಆ ದುಡ್ಡಿನ ಹಿಂದೆ ಮೋಸ ನಡೀಲಿಕ್ಕೆ ಶುರುವಾಯಿತು, ಆ ದುಡ್ಡಿನ ಹಿಂದೆ ವಂಚನೆ ನಡೀಲಿಕ್ಕೆ ಶುರುವಾಯಿತು, ಆ ದುಡ್ಡಿನ ಹಿಂದೆ ಸ್ವಾರ್ಥ ನಡೀಲಿಕ್ಕೆ ಶುರುವಾಯಿತು. ಪ್ರತಿಯೊಬ್ಬರೂ ಸ್ವಾರ್ಥ, ವಂಚನೆ, ಮೋಸ ಇದರೊಳಗನೆ ನಮ್ಮ ಜೀವನ ನಡೀತಾ ಇರೋದರಿಂದ ನಮಗೆ ಇನ್ನೊಬ್ಬರ ಜೀವನದ ಬೆಲೆ ಅಥವಾ ಇನ್ನೊಬ್ಬರ ಆರೋಗ್ಯದ ಬೆಲೆ, ಇನ್ನೊಬ್ಬರ ಬದುಕಿನ ಬೆಲೆ ನಮಗೆ ಅರ್ಥ ಆಗಲಿಕ್ಕೆ ಸಾಧ್ಯತೆ ಆಗ್ತಾಯಿಲ್ಲ ಬಂಧುಗಳು. ಪ್ರತಿಯೊಬ್ಬ ಅಂಗಡಿಯಿಂದ ಹಿಡಿದು ಎಲ್ಲರಿಗೂ ಕೂಡ ನಾವು ದುಡ್ಡು ಮಾಡಬೇಕು, ಇದರಲ್ಲಿ ಆದಾಯ ಹೆಚ್ಚು ಮಾಡಬೇಕು, ಇದರಲ್ಲಿ ಆದಾಯ ಬಂದಿದ್ದರಲ್ಲಿ ಒಂದು ಮನೆ ಕಟ್ಟಬೇಕು, ಇನ್ನೇನನ್ನು ಮಾಡಬೇಕು ಅನ್ನೋ ಆಸೆಗಳು ಹೆಚ್ಚೆಚ್ಚಾಗಿದ್ದರಿಂದ ನಮ್ಮ ಸಾವಿಗೆ ನಾವು ಹತ್ತಿರ ಆಗ್ತಾ ಇದ್ದೇವೆ. ಇವತ್ತು ನಮ್ಮ ಬದುಕಿಗೆ ನಾವು ಭಾಳ ಹತ್ತಿರದಲ್ಲೇ ಬೆಲೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಆಗ್ತಿಲ್ಲ. ಯಾಕೆ? ಇದ್ರ ಹಿಂದೆ ಇರುವಂಥದ್ದು ಒಂದೇ ಒಂದು, ನಾನು ಬದುಕಬೇಕು, ನಾನು ಸ್ವಾರ್ಥಿ ಆಗಬೇಕು ಅನ್ನೋದು ಒಂದಿಷ್ಟು. ಸೊ ಈ ಕಾರಣಕ್ಕೋಸ್ಕರ ಬಹುಶಃ ಇವತ್ತು ಕೃಷಿ ಅನ್ನುವಂಥದ್ದು ಅದು ಖುಷಿಯಾಗಿ ಮಾಡುವಂಥದ್ದು. ಅದರಲ್ಲಿ ನಾವು ದೊಡ್ಡ ಶ್ರೀಮಂತರಾಗಬೇಕು ಅನ್ನೋದಕ್ಕಿಂತ ಒಂದು ಒಳ್ಳೆಯ ಮನೋಭಾವನೆ ಏನಪ್ಪ ಅಂತಂದರೆ, ನಾನು ಇನ್ನೊಬ್ಬರನ್ನ ಬದುಕಿಸೋ ಆಹಾರವನ್ನು ನಾನು ಕೊಟ್ಟಿದ್ದೇನೆ, ಕೊಡ್ತಾ ಇದ್ದೇನೆ ಅನ್ನೋ ಭಾವನೆ ನಮ್ಮಲ್ಲಿ ಬರಬೇಕಾಗಿದೆ. ನಾವು ಸಾಕಷ್ಟು ಕೃಷಿ ಭೂಮಿಯಲ್ಲಿ ಅನುಭವವನ್ನು ಮತ್ತು ನಾವೇ ಸ್ವಂತ ಕೃಷಿಯನ್ನು ಮಾಡ್ತಾ ಇರೋದ್ರಿಂದ ರೈತರ ಜೀವನ ಎಷ್ಟು ಕಷ್ಟ ಇದೆ ಅನ್ನುವಂಥದ್ದು ನಮ್ಗೆ ಅರ್ಥ ಆಗ್ತಾ ಇದೆ. ಇವತ್ತು ಲೇಬರ್ ಸಮಸ್ಯೆಯಿಂದ ಹಿಡಿದು ಕರೆಂಟ್ ಸಮಸ್ಯೆಯಿಂದ ಹಿಡಿದು ಎಲ್ಲ ರೀತಿಯ ಸಮಸ್ಯೆಗಳು ಇವತ್ತು ಅತಿ ಹೆಚ್ಚು ರೈತರನ್ನು ಕಾಡ್ತಾ ಇದ್ದೆ. ಆದರೂ ಕೂಡ ನಾವು ರೈತರಿಗೊಂದು ಕಿವಿ ಮಾತೇನು ಹೇಳೋದು ಅಂತಂದರೆ, ನೀವು ಇನ್ಯಾವ್ಯಾವುದೋ ಹೊಸ ಹೊಸ ಜೀವನಕ್ಕೆ ಅಥವಾ ಬಣ್ಣ ಬಣ್ಣದ ಲೋಕಕ್ಕೆ ಮನಸ್ಸನ್ನು ಕೊಟ್ಟು ನೀವು ಕೃಷಿ ಭೂಮಿಯನ್ನು ಮಾರ್ಕೊಂಡು ಪಟ್ಟಣಕ್ಕೆ ಹೋಗ್ತಾ ಇದ್ದೇನೆ ಅಥವಾ ಇನ್ನೆಲ್ಲಿಗೋ ಹೋಗ್ತಾ ಇದ್ದೇನೆ, ಇನ್ನೊಂದೇನೋ ಮಾಡ್ತಿದ್ದೆ ಅನ್ನೋ ಭಾವನೆಗೆ ಯಾರೂ ಬರೋದು ಬೇಡ. ದಯವಿಟ್ಟು ಆ ಕೃಷಿಯನ್ನು ನೀವು ಸ್ವಲ್ಪ ದಿನಗಳ ಕಾಲ ಮುಂದೂಡಿ, ಆದರೆ ಮತ್ತೆ ನೀವು ವಾಪಸ್ಸು ಕೃಷಿಗೆ ಬಂದು ನಿಮ್ಮ ಕೈಲಾದಂಥ ತೋಟ ಇರ್ಬೋದು, ಮತ್ತೊಂದಿರ್ಬೋದು, ಅದನ್ನು ಮಾಡಿಕೊಂಡು ಅದರಲ್ಲಿ ಜೀವನವನ್ನು ಮಾಡಿ ಆರೋಗ್ಯನೂ ಚೆನ್ನಾಗಿರುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಬಹುಶಃ ಒಂದು ಕೃಷಿ ಆಧಾರಿತವಾದಂಥ ಒಂದು ರಿಪೋರ್ಟನ್ನು, ಅಂದರೆ ಒಂದು ವರದಿಯನ್ನು ನಮ್ಮ Vishwapatha T V channel ಅವರು, ನಾಗರಾಜ್ ಅವರು ಭಾಳ ವಿಶೇಷವಾಗಿ ಇದನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಭಾಗದಲ್ಲಿ ಹಾಸನ ಮತ್ತು ಬೇಲೂರು ಭಾಗದಲ್ಲಿ ಈ ವರ್ಷ ನೋಡು, ಒಂದು ಕಡೆ ಮಳೆ ಹೆಚ್ಚಾಗಿದೆ, ಒಂದು ಕಡೆ ಮಳೆನೇ ಇಲ್ಲ. ಇವತ್ತು ಜಾವಗಲ್ಲು, ಹಳೆಬೀಡು, ಕಡೂರು, ಅರಸೀಕೆರೆ ಮತ್ತು ಈ ಭಾಗಕ್ಕೆ ಹೋದರೆ ಮಳೆನೇ ಬರಲಿಲ್ಲ, ಬಂದಿಲ್ಲ. ನಮಗದೇ ಕೊಡಗು ಮತ್ತು ಮಲೆನಾಡು ಭಾಗಕ್ಕೆ ಹೋದರೆ ಅತಿ ಹೆಚ್ಚು ಈ ವರ್ಷ ಮಳೆ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಅಂದರೆ ಬಹುಶಃ ನಾವು ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿಯನ್ನು ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ಯಾಕೆ ಪ್ರಕೃತಿ ತದ್ವಿರುದ್ಧವಾಗಿ ಇವತ್ತು ನಡೀತಾ ಇದೆ ಅಂತಂದರೆ ಇದಕ್ಕೂ ಪ್ರಕೃತಿನೇ ಕಾರಣ ಆಗ್ತಾ ಇದೆ. ಸೊ ಆ ಹಿನ್ನೆಲೆ ಮೇಲೆ ನಾವು ಪ್ರಕೃತಿಯನ್ನು ಸಮ ಸಮತೋಲನವಾಗಿ ಕಾಪಾಡುವಂಥ, ಅದನ್ನು ಸಮತೋಲನವಾಗಿ ನೋಡುವಂಥ ದೃಷ್ಟಿಕೋನವೂ ಕೂಡ ನಮಗೆ ಬದಲಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಭಾಗದಲ್ಲಿ ಮೂರು ಯೋಜನೆಗಳನ್ನು, ನೀರಾವರಿ ಯೋಜನೆಗಳನ್ನು ನಾವು ಹೋರಾಟ ಮಾಡಿದ್ದು. ಬಹುಶಃ ಒಂದು ಎತ್ತಿನಹೊಳೆ ಯೋಜನೆ, ಇನ್ನೊಂದು ರಣಘಟ್ಟದ ಯೋಜನೆ, ಇನ್ನೊಂದು ನಾವು ಬೇ ಯಗ್ಚಿ ಡ್ಯಾಮಿಗೆ ಏತ ನೀರಾವರಿ. ಈ ಏತ ನೀರಾವರಿ ಈಗಾಗಲೇ ಒಂದು ಹಂತದಲ್ಲಿ ಇವತ್ತು ಸಕ್ಸಸ್ ಆಗಿದೆ. ಸುಮಾರು ಅದರಿಂದ ಕೆರೆಗಳು ತುಂಬುವಂಥ ಒಂದು ಯೋಜನೆಯನ್ನು ಆಗ್ತಾಯಿದೆ. ಇವತ್ತು ಎತ್ತಿನಹೊಳೆ ಸಾವಿರಾರು ಕೋಟಿ ರೂಪಾಯಿ ಯೋಜನೆಯನ್ನು ಮಾಡಿ, ಇವತ್ತು ಯೋಜನೆಯನ್ನು ಮಾಡಿ ಇವತ್ತು ನಿರಂತರವಾಗಿ ಸುಮಾರು ಹತ್ತಾರು ವರ್ಷಗಳಿಂದ ಅದು ಕೆಲಸ ನಡೀತಾ ಇದೆ. ಆದರೆ ಕೆಲಸ ನಿಧಾನಗತಿಯಲ್ಲಿ ಇವತ್ತು ಯಾಕೆ ಆಗ್ತಾ ಇದೆ? ರೈತರ ಭೂಮಿ ಎಷ್ಟು ಕಳ್ಕೊಂಡಿದ್ದಾರೆ, ಕಳ್ಕೊಂಡಂಥವರಿಗೆ ಸಮರ್ಪಕವಾದಂಥ ಪರಿಹಾರ ಸಿಗದೇ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನಾವೇ ಸುಮಾರು ರೈತರ ಹೋರಾಟದಲ್ಲಿ ಪಾಲ್ಗೊಂಡಿದ್ದೇವೆ. ಇವತ್ತು ಸರ್ಕಾರ ಒಂದು ಯೋಜನೆಯನ್ನು ಸಿದ್ಧಪಡಿಸುವ ಮುಂಚೆ ಇದಕ್ಕೆ ಎಷ್ಟು ಹಣ ಬೇಕಾಗಿದೆ, ಇದು ಹಣವನ್ನು ನಾವು ರಿಸರ್ವ್ ಮಾಡಬೇಕು, ಇದರಿಂದ ಕೆಲಸ ತಕ್ಷಣ ಮುಗಿಬೇಕು ಅನ್ನುವಂಥ ಆಲೋಚನೆ ಇವತ್ತು ನಮ್ಮ ಸರ್ಕಾರಗಳು ಮಾಡ್ತಾ ಇಲ್ಲ. ಬಹುಶಃ ಒಂದು ಯೋಜನೆ ರೂಪಿಸಿದ ಮೇಲೆ ಅದಕ್ಕೆ ನಿಗದಿಯಾದಂಥ ಸಮಯದಲ್ಲಿ ಮುಗಿಬೇಕು ಅನ್ನುವಂಥ ಆಲೋಚನೆ ನಮ್ಮ ಸರ್ಕಾರಗಳಿಗೆ ಇವತ್ತಿನವರೆಗೂ ಬರಲೇ ಇಲ್ಲ. ಈ ಒಂದು ಯೋಜನೆ ಗುದ್ಲಿ ಪೂಜೆ ಮಾಡಿದ ಮೇಲೆ ಹತ್ತಾರು ವರ್ಷಗಳ ಕಾಲ ತಗೊಂಡೋಗಿ ಅಲ್ಲಿ ಅರ್ಧ ಅರ್ಧ ಜಮೀನು ಬಗೆದು ಅಲ್ಲೆಲ್ಲ ರೋಡುಗಳನ್ನು ಕೆಡಿಸಿ ಎಲ್ಲ ದಿವಾಳಿ ಎಬ್ಬಿಸಿ ಅಲ್ಲಿರೋರಿಗೆ ಪರಿಹಾರನೂ ಕೊಡದೆ ಇವತ್ತು ಸರ್ಕಾರದ ಯೋಜನೆಗಳು ಇವತ್ತು ಮುಂದೆ ಬರ್ತಾ ಇದೆ. ಈ ರೀತಿ ಸರ್ಕಾರಕ್ಕೆ ಯಾವುದೇ ಒಂದು ಮಾನದಂಡಗಳು ಇವತ್ತು ಬರದೇ ಇರೋದು ಎಷ್ಟೋ ಯೋಜನೆಗಳು ಅರ್ಧಕ್ಕೆ ನಿಂತ್ಕೊಳ್ಳಲಿಕ್ಕೆ ಇವತ್ತು ಸಾಕ್ಷಿಯಾಗಿದೆ. ಅದೇ ರೀತಿ ಎತ್ತಿನಹೊಳೆ ಯೋಜನೆಯೂ ಕೂಡ ಒಂದು ಇವತ್ತು ಮೋಟ್ರ್ ಪ್ರಾರಂಭ ಮಾಡಿ ಸುಮಾರು ಹತ್ತು ವರ್ಷ ಆಗಿದೆ. ನಮಗೆ ಗೊತ್ತಿರೋ ಹಾಗೆ ನಾವು ಸ್ಟಾರ್ಟಿಂಗ್ ಪಾಯಿಂಟಿಂದ ಎಂಡಿಂಗ್ ಪಾಯಿಂಟ್ವರೆಗೂ ನೋಡಿದ್ದೇವೆ. ಇವತ್ತು ಮೋಟ್ರ್ ಸ್ಟಾರ್ಟ್ ಆಗಿದೆ, ರಿಯಲಾಗಿ ಅದನ್ನು ಒಂದು ಎರಡು ಮೂರು ಕಡೆ ಚೆಕ್ ಮಾಡಿನೂ ನೋಡಿದ್ದಾರೆ. ಒಂದೊಂದು ಕಡೆ ಪೈಪ್ಗಳು ಕಿತ್ಕೊಂತ ಇದ್ದಾವೆ, ಇನ್ನೊಂದು ಕಡೆ ಚಾನಲೇ ಪೂರ್ಣ ಮುಗ್ದಿಲ್ಲ, ಇನ್ನೊಂದು ಕಡೆ ಜಮೀನನ್ನು ಅಕ್ವೈರ್ ಆಗಿಲ್ಲ, ಇನ್ನೊಂದಿಷ್ಟು ಫಾರೆಸ್ಟ್ ಜಾಗ ಅಂತ ಬಿಟ್ಟು ಕೊಟ್ಟಿಲ್ಲ. ಇದೆಲ್ಲದು ಯಾರ ಅಂಡರಲ್ಲಿದೆ? ಸರ್ಕಾರದ ಅಂಡರಲ್ಲಿದೆ. ಇವತ್ತು ಇಲಾಖೆಯಿಂದ ಇಲಾಖೆಯಲ್ಲೇ ಕಮ್ಯುನಿಕೇಷನ್ ಗ್ಯಾಪ್ ಇದೆ, ಒಬ್ರಿಗೊಬ್ಬರು ಅಲ್ಲಿ ಸಮಾನತೆಯೇ ಇಲ್ಲ, ಸಮನ್ವಯತೆಯೂ ಇಲ್ಲ.
ಯಾಕೆಂತಂದರೆ ಫಾರೆಸ್ಟ್ ಇಲಾಖೆದು ಸರ್ಕಾರ ರೆವಿನ್ಯೂ ಇಲಾಖೆಯವ್ರು ಕೇಳಲ್ಲ, ರೆವಿನ್ಯೂ ಇಲಾಖೆ ಅದನ್ನು ಸರ್ಕಾರ ಕೇಳ್ತಾ ಇಲ್ಲ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಕಾಪಿಯನ್ನು ಕೊಡಲ್ಲ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮೇಲೆ ಹಾಕಿಬಿಡುತ್ತೆ. ಇವೆಲ್ಲದರ ಮಧ್ಯದಲ್ಲಿ ಮಧ್ಯದಲ್ಲಿ ಕೋರ್ಟು ನ್ಯಾಯಾಲಯ ಬರುತ್ತೆ. ನ್ಯಾಯಾಲಯ ಒಂದು ಕೇಸ್ ಬುಕ್ ಆದರೆ ಅದನ್ನು ಹತ್ತು ವರ್ಷ ತಗೊಂಡು ಹೋಗುತ್ತೆ. ಇವೆಲ್ಲವನ್ನು ನೋಡಿದರೆ ಇದೊಂಥರ ಹುಚ್ಚರ ಸಂತೆ ಅನ್ನಂಗೆ ಆಗಿದೆ. ಬಹುಶಃ ಈ ನಿಟ್ಟಿನಲ್ಲಿ ನಾವು ಯೋಚನೆಯನ್ನು ಮಾಡಬೇಕು ಅಂತಂದರೆ ಬಹುಶಃ ಇದಕ್ಕೊಂದು ನಿರ್ದಿಷ್ಟವಾದಂಥ, ಅದರಲ್ಲೇ ವಿಶೇಷವಾಗಿ ನೀರಾವರಿ ಯೋಜನೆಗಳೇನಿದೆ ಈ ದೇಶಕ್ಕೆ ಒಂದು ಅದ್ಭುತವಾದಂಥ ಕೊಡುಗೆ ಅದು. ಯಾವುದೇ ಸರ್ಕಾರ ಬರಲಿ ತಮ್ಮ ಅವಧಿಯಲ್ಲಿ ನೀರಾವರಿ ಯೋಜನೆಗಳನ್ನು ಮಾಡಬೇಕಾದ್ರೆ ಅದಕ್ಕೆ ಜಾಗನ ಮೊದಲು ಗುರುತು ಮಾಡಿ ಅಲ್ಲಿ ರೈತರಿಗೆ ಪರಿಹಾರದ ಏನೇನು ಕೊಡಬೇಕು ಅದನ್ನು ಕೊಟ್ಟು ಆ ನಂತರ ಕೆಲಸವನ್ನು ಪ್ರಾರಂಭ ಮಾಡಿದರೆ ಅತಿ ಶೀಘ್ರವಾಗಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಈ ದೇಶದಲ್ಲಿ ರೈತರು ಉಳಿಬೇಕಾದ್ರೆ ಅಥವಾ ಸಮರ್ಪಕವಾಗಿ ನಾವು ನೀರನ್ನು ಬಳಸ್ಕೊಳ್ಬೇಕು ಅಂತಂದರೆ ನೀವು ಯೋಜನೆಯನ್ನು ಯಾವ ಡ್ಯಾಮಿಂದನಾರು ತಗೊಂಡೋಗಿ, ಯಾವ ಚಾನಲಿಂದನಾರು ತಗೊಂಡೋಗಿ ಎಲ್ಲ ಕೆರೆಗಳಿಗೂ ನೀರನ್ನು ತುಂಬಿಸುವಂಥ ವಿಶೇಷ ವಿಶೇಷವಾದಂಥ ಯೋಜನೆಯನ್ನು ತನ್ನಿ. ಆ ನೀವು ತರೋದ್ರಿಂದ ರೈತರ ಜೀವನ ಹಸನ್ಮುಖಿ ಆಗುತ್ತೆ. ನೀವು ಕೊಡುವ ಐನೂರು ಸಾವಿರ ಅದು ಇವತ್ತು ರೈತರ ನಿಮಗೆ ವಾಪಸ್ಸು ಸರ್ಕಾರಕ್ಕೆ ಕೊಡುವಂಥ ಮಟ್ಟಕ್ಕೆ ಇವತ್ತು ಬರ್ತಾರೆ. ಬಹುಶಃ ಆ ಕಲ್ಪನೆಯನ್ನು ನಿಮಗೆ ಶಾಶ್ವತವಾದಂಥ ಪರಿಹಾರ, ಶಾಶ್ವತವಾದಂಥ ಯೋಜನೆಗಳನ್ನು ದೇಶದಲ್ಲಿ ರಾಜ್ಯದಲ್ಲಿ ತರುವಂಥ ಒಂದು ಅವಶ್ಯಕತೆ ತುಂಬ ಇದೆ ಅಂತ ನಾವು ಅದ್ರ ಅಂದ್ಕೊಂಡಿದ್ದೇವೆ. ಕೆಲವು ಇತ್ತೀಚಿನ ದಿನಗಳಲ್ಲಿ ಹೋರಾಟಗಳನ್ನು ನಾವು ನೋಡ್ತಾ ಇದ್ದೇವೆ. ಭದ್ರಾ ನೀರಾವರಿ ಯೋಜನೆ ಅಡಿಯಲ್ಲಿರೋಂಥವ್ರು ಇನ್ನೊಂದು ಕಡೆ ನೀರು ಕೊಡಲ್ಲ ಅಂತ ಕೆಲವರು ವಾದ, ಇನ್ನೊಂದು ಕಡೆ ಇರೋಂಥವ್ರು ಇನ್ನೊಂದು ಕಡೆ ಕೊಡಲ್ಲ ಅಂತ ವಾದ. ಸೊ ಅಂದರೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆ ನೀರು ಕೊಡಲ್ಲ, ಇನ್ನೊಂದು ಜಿಲ್ಲೆಯವರು ಇನ್ನೊಂದು ಜಿಲ್ಲೆ ಕೊಡಲ್ಲ ಅಂತ ಹೇಗೆ ನಾವು ಹೋರಾಟ ಶುರು ಮಾಡಿದರೆ, ಒಂದೇ ರಾಜ್ಯದಲ್ಲಿರೋರು ಒಂದೇ ದೇಶದಲ್ಲಿರೋರು ನಾವು ನೀರಾವರಿ ಯೋಜನೆಗಳನ್ನು ಜಾರಿ ತರಲಿಲ್ಲ ಅಥವಾ ಸಮರ್ಪಕವಾಗಿ ಅದನ್ನು ಬಳಸ್ಕೊಂಡಿಲ್ಲ ಅಂತಂದರೆ ಇದಕ್ಕಿಂತ ದುರ್ದೈವ ಇನ್ನೊಂದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ನಾವು ಭಾರತ ದೇಶದಲ್ಲಿ ಇರಬೇಕಾದ್ರೆ ನಾವು ಎಲ್ಲರೂ ಭಾರತದವರು ಅಂತ ಭಾವಿಸ್ಕೊಳ್ಬೇಕು. ರಾಜ್ಯದಲ್ಲಿರಬೇಕಾದ್ರೆ ನಾವೆಲ್ಲರೂ ಒಂದು ರಾಜ್ಯದವರು ಅಂತ ಭಾವಿಸ್ಕೊಳ್ಬೇಕು. ಒಂದು ಜಿಲ್ಲೆಯಲ್ಲಿರಬೇಕಾದ್ರೆ ನಾವೆಲ್ಲರೂ ಜಿಲ್ಲೆಯದವರು ಅಂತ ಭಾವಿಸ್ಕೊಳ್ಬೇಕು. ತಾಲೂಕು, ಹಳ್ಳಿ ಅಂತ ಹೇಳಿ ಆ ಥರ ಸೌಹಾರ್ದತೆಯನ್ನು ಮೂಡಿಸ್ಬೇಕೇ ಹೊರತು ರಾಜ್ಯ ರಾಜ್ಯಗಳ ಮಧ್ಯೆ ಜಗಳ, ಜಿಲ್ಲೆ ಜಿಲ್ಲೆಗಳ ಮಧ್ಯೆ ಜಗಳ, ಅದರ ಮಧ್ಯದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಜಗಳ, ಅಲ್ಲಿ ಹೋದಾಗ ಪ್ರತಿಯೊಂದು ಊರಲ್ಲಿ ಮನೆ ಮನೆಗಳಲ್ಲಿ ಜಗಳ ಅಂತಂದರೆ ಈ ದೇಶದಲ್ಲಿ ನಾವು ಐಕ್ಯತೆಯನ್ನು ಮೂಡಿಸೋದಾಗಲಿ ಸೌಹಾರ್ದತೆಯನ್ನು ಮೂಡಿಸೋದಾಗಲಿ ಅದು ಸಾಧ್ಯತೆಯೇ ಇಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಬಹುಶಃ ಸರ್ಕಾರಗಳು ಯೋಚನೆಯನ್ನು ಮಾಡ್ತಾ ಒಂದು ಸೌಹಾರ್ದತೆಯನ್ನು ಕಟ್ಟಿಸಬೇಕು, ಇನ್ನೊಂದು ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಬಳಕೆ ಆಗಬೇಕು. ಕೃಷಿಕರನ್ನು, ರೈತರನ್ನು ಮೇಲೆತ್ತುವಂಥ ಯೋಜನೆಗಳನ್ನು ತರುವ ಮುಖಾಂತರ ಇವತ್ತು ಸಾಕಷ್ಟು ಯೋಜನೆಗಳನ್ನು ಸರ್ಕಾರಗಳು ಕೊಟ್ಟಿರ್ಬೋದು. ಅದರ ಸದ್ಬಳಕೆಯನ್ನು ಕೂಡ ರೈತರು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕೃಷಿಯನ್ನು ಇದು ದೊಡ್ಡ ಉದ್ಯಮ ಆಗಬೇಕು ಅಂತ ನಾವು ಅಂದ್ಕೊಳ್ತೇವೆ. ಯಾವಾಗಲೂ ನಾವು ಭಾಷಣದಲ್ಲಿ ಹೇಳ್ತಾನೆ ಇರ್ತೇವೆ, ಕೃಷಿ ಕ್ಷೇತ್ರ ಅನ್ನುವಂಥದ್ದು ದೊಡ್ಡ ಒಂದು ಇಂಡಸ್ಟ್ರಿಯಲ್. ಅಂದರೆ ಏನೇನು ಬೇರೆ ಬೇರೆ ಇಂಡಸ್ಟ್ರಿಯಲ್ ಅಂತ ನಾವು ಕರಿತೀವಿ, ಇದಕ್ಕಿಂತ ದೊಡ್ಡ ಇಂಡಸ್ಟ್ರಿಯಲ್ ಯಾವ್ದಾರು ಇದ್ದರೆ ಜಗತ್ತಿನೊಳಗೆ ಅದು ಕೃಷಿ. ಅದನ್ನು ಇಂಡಸ್ಟ್ರಿಯಲ್ ಅಂತ ಪರಿಗಣಿಸಿ ಅದನ್ನು, ಯಾಕಂದರೆ ಆಹಾರ ಉತ್ಪಾದನೆ ಮಾಡುವಂಥ ಒಂದು ಸಣ್ಣ ಪಿನ್ಗುಂಡು, ಸೂಜಿದು ಇನ್ಯಾವುದೋ ತಯಾರಿ ಮಾಡುವಂಥದ್ದನ್ನು ನಾವು ಕಂಪ್ನಿ ಅಥವಾ ಇಂಡಸ್ಟ್ರಿಯಲ್ಲು ಅಂತ ಕರಿತೀವಿ. ಆದರೆ ಕು ಆಹಾರವನ್ನೇ ಉತ್ಪಾದನೆ ಮಾಡಿ ಜಗತ್ತಿಗೆ ಹಂಚ್ತಾ ಇರುವಂಥ ಈ ಆಹಾರದ ಇಲಾಖೆ ಅಂತ ಏನಿದೆ, ಕೃಷಿ ಅಂತ ಏನಿದೆ, ಇದನ್ನು ದೊಡ್ಡ ಇಂಡಸ್ಟ್ರಿಯಲ್ ಆಗಿ ಕನ್ವರ್ಟ್ ಮಾಡಿ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಆ ಥರ ನೋಡಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಬಹುಶಃ ತಮ್ಮೆಲ್ಲ ಕೃಷಿಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ನಾವು ಕೃಷಿಯನ್ನು ಬಿಡೋದು ಬೇಡ, ಏನೇ ಸವಾಲುಗಳು ಬಂದರೂ ಅದನ್ನು ಮೇ ಮೆಟ್ಟು ನಿಂತ್ಕೊಳ್ಳೋಣ, ಕೃಷಿಯ ಜೀವನವನ್ನು ಮುಗಿಸೋಣ, ಪ್ರಾರಂಭ ಮಾಡಿ ಆ ಕೃಷಿಯಲ್ಲೇ ನಮ್ಮ ಜೀವನವನ್ನು ಸಾಗಿಸೋಣ ಅಂಥೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ, ಕೃಷಿಕರಿಗೆ, ಎಲ್ಲ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತೀವಿ. ಧನ್ಯವಾದಗಳು. ನಮಸ್ತೆ.